ಇಳಕಲ್ ನಗರದ A C O ಸಂಸ್ಥೆ ಅಧ್ಯಕ್ಷರಿಗೆ ಸನ್ಮಾನ ಕಾರ್ಯಕ್ರಮ. ಇಳಕಲ್ ನಗರದ A C O ಸಂಸ್ಥೆಯ ನೂತನವಾಗಿ ಅಧ್ಯಕ್ಷರಾದ ಶ್ರೀ ವಿಜಯಕುಮಾರ್ ಹಂಚಾಟೆ ಅವರಿಗೆ ಇಳಕಲ್ ನಗರಾಭಿವೃದ್ಧಿ ಸಮಿತಿ ಸದಸ್ಯರು ಹಾಗೂ ಇಳಕಲ್ ನಗರದ ಪತ್ರಕರ್ತರು ಹಾಗೂ ನಗರದ ಹಿರಿಯರಿಂದ ನೂತನ ಅಧ್ಯಕ್ಷರಿಗೆ ಸನ್ಮಾನಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಜಿಲ್ಲಾ ಉಪಾಧ್ಯಕ್ಷರಾದ ಸಿಸಿ ಚಂದ್ರಪಟ್ಟಣ ಹಾಗೂ ಹಿರಿಯ ಪತ್ರಕರ್ತರಾದ ಬಿ ಬಾಬು ಹಾಗೂ ಸಂಗಣ್ಣ ಗದ್ದಿ ಹಾಗೂ ಕಂಬಾಗಿ ಬಸವರಾಜ ಮಠದ ಶರಣಪ್ಪ ಅಕ್ಕಿ, ಶಿರಸು ಪತ್ತಾರ್, ಮಾಂತೇಶ್ ಗೊರ್ಜಿನಾಳ್, ಮುತ್ತುರಾಜ ಬೆಂಗಳೂರು, ಮೋದಿನ್ ಸಾಬ್ ಹುಣಚ್ಗಿ, ಬಾಗ್ವಾನ್ ಕಂಡಕ್ಟರ್ ಮುರ್ತುಜಾ ಬಾದಾಮಿ, ಖಾಸಿಂ ಅಲಿ ಮಕಾಂದಾರ್, ಉಮೇಶ್ ಶಿರೂರು, ಉದಯಕುಮಾರ್ ವದ್ದಿ ಹಾಗೂ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಪರವಾಗಿ ಗೌರವ ಸನ್ಮಾನ.
ಸ್ವಲ್ಪ ಹಿಂದೆ ಸರ್ ಬಿಡ್ರಿ, ಹಿಂದೆ ಸರ್.
ನೀವು ಬರ್ರಿ ಬರ್ರಿ.
ನಿಂದ್ರಿ ಸರ್.
ಏನಣ್ಣ, ಹಿಂದೆ ಬಾ, ಹಿಂದೆ ಬಾ.
ತೆಗಿತೀರ, ತೆಗಿತೀರ, ನಿಂದಿರ್ತೀನಿ.
ನಾನೊಂದು ತೆಗೆದು ಕ್ಯಾಮ್ರಾ ಬಂದ್ ಮಾಡಲ.
ಬರ್ತ್ರಿ ಎಲ್ಲಾರು.
ಈ ಸಂಗಣ ಮೂಲಿಲ್ಲ.
ಅದೇನ್ರಿ?
ಏ ಬೇಡ ಬೇಡ, ಈ ಫೋಟೋ ತಂದು ಜೋಕ್.
ಒಂದು ಆಶೀರ್ವಾದವನ್ನು ಭಗವಂತ ಅವರಿಗೆ ಕರುಣಿಸಿದ್ದಾನೆ. ಬಹುತೇಕವಾಗಿ ಇಳಕಲ್ಲಿನ ಯಾವತ್ತೂ ಅನೇಕ ರಂಗಗಳಲ್ಲಿ ಹಂಚಾಟೆಯವರ ಪರಿವಾರ ಸದಾ ಕ್ರಿಯಾಶೀಲವಾಗಿರ್ತದೆ. ಯಾವತ್ತೂ ಹಿರಿಯರಲ್ಲಿ ಹಿರಿಯರಾಗಿ ಅನೇಕ ಸಂಘ ಸಂಸ್ಥೆಗಳಲ್ಲಿ, ಅನೇಕ ಕಾರ್ಯಕ್ರಮಗಳಲ್ಲಿ ಅವರು ತಮ್ಮದೇ ಆಗಿರ್ತಕ್ಕಂಥ ಪಾತ್ರವನ್ನು ನೀಡುತ್ತಾ ಬಂದಿರತಕ್ಕಂಥವರು ಸನ್ಮಾನ್ಯ ಶ್ರೀ ವಿಜಯಕುಮಾರ್ ಹಂಚಾಟಿಯವರಾಗಿದ್ದಾರೆ. ಅಂತಹ ಮಹನೀಯರು ಕಳೆದ ವರ್ಷ ಆ ಸಂಸ್ಥೆಯ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರು. ಮೊನ್ನೆ ನಡೆದಿರ್ತಕ್ಕಂತಹ ಸಭೆಯಲ್ಲಿ ವಿಶೇಷವಾಗಿ ಸರ್ವಾನುಮತದಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡ್ತಕ್ಕಂತಹ ವಿಷಯ ಅಂತ ನಾನು ಭಾವಿಸ್ಕೊಳ್ತೇನೆ. ಅಂತಹ ಒಂದು ಸಂತೋಷವನ್ನು ಹಂಚಿಕೊಳ್ಳಲಿಕ್ಕೆ ಇವತ್ತು ಇಳಕಲ್ಲಿನ ಪತ್ರಕರ್ತರ ಒಂದು ಸಂಸ್ಥೆ, ಇಳಕಲ್ ನಗರಾಭಿವೃದ್ಧಿ ಸಂಸ್ಥೆ, ಕನ್ನಡ ಸಾಹಿತ್ಯ ಪರಿಷತ್ತು, ಜೊತೆಗೆ ಪ್ರಗತಿ ಬಳಗ ಇಳಕಲ್ ಮತ್ತು ಉಳಿದೆಲ್ಲ ಆತ್ಮೀಯ ಬಂಧುಗಳು ಸುಮ್ಮನೆ ಒಂದು ಕೂಡಿ ಆ ಸಂಸ್ಥೆಯ ಇನ್ನೂ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಕಾಣ್ತಕ್ಕಂತಹ ನಿಟ್ಟಿನಲ್ಲಿ ಅವರಿಗೆ ಶುಭವನ್ನು ಹಾರೈಸಲಿಕ್ಕೆ ನಾವೆಲ್ಲ ಕೂಡಿರ್ತಕ್ಕಂಥದ್ದು. ವಿಶೇಷವಾಗಿ ಈ ಸಭೆಗೆ ನಾನು ಈ ಸಮಾರಂಭದ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ವಿಜಯಕುಮಾರ್ ಹಂಚಾಟೆ ಅವರನ್ನು ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಈ ಸಮಾರಂಭಕ್ಕೆ ಬರಮಾಡಿಕೊಳ್ತೇನೆ. ಪ್ರತಿಯೊಂದು ಪುರುಷನ ಯಶಸ್ಸಿನ ಹಿಂದೆ ಒಬ್ಬ ಮಹಿಳೆಯ ಪಾತ್ರ ಅತ್ಯಂತ ಮಹತ್ವವಾಗಿರ್ತಕ್ಕಂಥದ್ದು. ಅವರು ಕಾರಕರು ಮತ್ತು ಪ್ರೇರಕರು ಅಂತಕ್ಕಂಥದ್ದು ಇದು ಯಾವತ್ತೂ ಇದ್ದಿರ್ತಕ್ಕಂಥ ಮಾತು, ಅದು ಸತ್ಯವಾಗಿರ್ತಕ್ಕಂಥದ್ದು. ಇವರೆಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತು ಎಲೆಮರೆ ಕಾಯಿಯಂತೆ ಅವರೆಲ್ಲೂ ಕಾಣದೇ ಇದ್ದರೂ ಕೂಡ ಅವರು ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಇವರ ಬೆಳವಣಿಗೆಯಲ್ಲಿ ಇದೆ. ಅವರೇ ತಾಯಿ ಜಯಶ್ರೀ ತಾಯಿ ವಿಜಯಕುಮಾರ್ ಹಂಚಾಟೆಯವರು. ಅವರನ್ನು ಕೂಡ ನಾನು ಪ್ರೀತಿಯಿಂದ ಈ ಸಮಾರಂಭಕ್ಕೆ ಬರಮಾಡಿಕೊಳ್ತಾ ಇದ್ದೇನೆ. ಜೊತೆಗೆ ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದಿರತಕ್ಕಂತಹ ಎಲ್ಲ ಆತ್ಮೀಯ ಬಂಧುಗಳನ್ನು ಇವತ್ತಿನ ಒಂದು ಈ ಕಿರು ಸಮಾರಂಭಕ್ಕೆ ಅತ್ಯಂತ ಪ್ರೀತಿಯಿಂದ ತಮ್ಮೆಲ್ಲರನ್ನ ಮತ್ತು ಹಂಚಾಟೆ ಪರಿವಾರದ ಎಲ್ಲ ಬಳಗ
ಎಲ್ಲ ಪತ್ರಿಕಾ ಮಾಧ್ಯಮದ ಬಳಗದ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ವಿಜಯಕುಮಾರ್ ಹಂಚಾಟೆಯವರು ACO ಸಂಸ್ಥೆಯ ಅಧ್ಯಕ್ಷರಾಗಿ ಆಯ್ಕೆಯಾದ ಪ್ರಯುಕ್ತ ಇಳಕಲ್ಲಿನ ನಗರಾಭಿವೃದ್ಧಿ ಸಂಸ್ಥೆ ಹಾಗೂ ಎಲ್ಲ ಗೆಳೆಯರ ಬಳಗ ಇಂದು ಅವರಿಗೆ ಒಂದು ಗೌರವ ಸಲ್ಲಿಸಬೇಕು ಅಂತಕ್ಕಂಥ ಅಪೇಕ್ಷೆ ಇಟ್ಕೊಂಡು ಸೇರಿದ್ದಾಗಿದೆ. ಹಾಗೆ ಭಾಳ ವರ್ಷಗಳಿಂದ ನಾವು ವಿದ್ಯಾರ್ಥಿ ಜೀವನದಿಂದ ನೋಡ್ಕೊಂಡು ಬಂದೀವಿ. ಅವಾಗಿಂದನೂ ಹಂಚಾಟೆ ವಕೀಲರಂದ್ರೆ ಅವರು ಇನ್ಕಮ್ ಟ್ಯಾಕ್ಸ್ ಸಲಹೆಗಾರರಾಗಿ ಭಾಳ ಅತ್ಯುತ್ತಮವಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಜೊತೆಗೆ ಅವರಿಬ್ಬರು ಚಿರಂಜೀವಿಗಳು ನಾ ಕೇಂದ್ರ ಶಾಲೆಯಲ್ಲಿದ್ದಾಗ ಇಬ್ಬರು ಕೇಂದ್ರ ಶಾಲೆಯಲ್ಲೇ ಓದಿರ್ತಕ್ಕಂಥ ಜಡ್ಜ್ ಅವರು, ಪ್ರಶಾಂತ್ ಅವರು ಅಲ್ಲೇ ಓದಿರ್ತಕ್ಕಂಥವ್ರು. ಆವಾಗ ಅವ್ರು ಓದುವಾಗ ಅವ್ರ ಮನೆ ಕಡೆ ಬರ್ತಿದ್ದೀವಿ ನಾವು, ಹಳೆ ಮನೆಯಲ್ಲಿ ಬಂದು ಹೋಗ್ತಾ ಇದ್ದೀವಿ. ಹಾಗಾಗಿ ಭಾಳಷ್ಟು ಅವರು ನಮ್ಮ ಒಡನಾಟ. ಹಂಗಾಗಿ ಭಾಳ ವರ್ಷಗಳ ನಂತರ ಪ್ರಾರಂಭ ಸಂಸ್ಥೆಯ ಫೌಂಡರ್ ಆಗಿದ್ದುಕೊಂಡು ಭಾಳ ವರ್ಷಗಳ ನಂತರ ಅಧ್ಯಕ್ಷ ಪದವಿ ಕೊಟ್ಟದ್ದು ನಮಗೆ ಭಾಳ ಸಂತೋಷ. ಲೇಟ್ ಆದರೂ ಪರವಾಗಿಲ್ಲ, ಭಾಳಷ್ಟು ಸಂತೋಷ ಆಗುತ್ತೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಅದಕ್ಕೆ ನಮ್ಮ ಸಂತೋಷವನ್ನು ಅವ್ರ ಜೊತೆ ಹಂಚ್ಕೋಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಇಲ್ಲಿ ಕೂಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಒಂದು ಇದನ್ನು ಹೇಳ್ತೇನೆ, ನಾವು ಈಗ ಒಂದು 5 ವರ್ಷದಿಂದ SDMCಗೆ ಶಾಸಕರ ಮಾರ್ಗದರ್ಶನದಲ್ಲಿ SDMC ಅಧ್ಯಕ್ಷ ಇದ್ದೆವು. ಅವಾಗ ಕಟ್ಟಿಯವ್ರ ಸಾಲಿದು ಸುಮಾರು ಅವ್ರು ಏನ ಶಾಲೆ ಗೌರ್ಮೆಂಟಿಗೆ ಏನು ಬಿಟ್ಟು ಕೊಟ್ಟಿದ್ದಿರಲ್ಲ, ಆ ಸ್ಕೂಲು ಗೌರ್ಮೆಂಟ್ ಹೆಸರಿಗೆ ಆಗಿದ್ದೇ ಇಲ್ಲ. ಅದು ಸೆಲ್ಡೀಡ್ ಆಗಿತ್ತು, ಎಲ್ಲೂ ಎಂಟ್ರಿ ಆಗಿದ್ದಿಲ್ಲ, ಉತ್ತಾರ ಆಗಿದ್ದಿಲ್ಲ, ಏನೂ ಆಗಿದ್ದಿಲ್ಲ. ಅದಕ್ಕೆ ಅನುದಾನವೂ ಬರ್ತಿದ್ದಿಲ್ಲ. ಅವಾಗ ಅದನ್ನು ಸ್ವಲ್ಪ ಸರ್ ಅಧ್ಯಕ್ಷದ ಪತ್ತೆ ಹಚ್ಚಿದ್ರು, ಎಲ್ಲೈತಿ ಇದು, ಏನೇನು ಮಾಡಬೇಕು, ಹೆಂಗೆ ಮಾಡ್ಬೇಕಂತ. ಅದನ್ನು ಮೊದಲು PWDಗೆ ಹೋದ್ವಿ, ಇದು ಅಲ್ಲಿ ಬರೋಂಗಿಲ್ಲ ಅಂತಂದರು. ಆಮ್ಯಾಗ ಮತ್ತೊಂದು ಕಡೆ, ಆಮ್ಯಾಗ ಬಾಗಲಕೋಟೆ DDR sir ಅಲ್ಲಿ ಹೋಗಿ ಬಂದ್ವಿ, ಅಲ್ಲಿಯೂ ಇದಾಗಿಲ್ಲ. ಕಡೆ ಅಖಂಡ ಬಿಜಾಪುರ ಜಿಲ್ಲಾದಾಗ ನಿಮ್ಮ ಸಬ್ ರಿಜಿಸ್ಟರ್ ಇದ್ರೊಳಗೆ ಸಿಗ್ತೈತ್ರಿ, ಅಲ್ಲಿ ಹೋಗ್ರಿ ಸಿಟಿ ಸರ್ವೆದಾಗ ಅಂತಂದ್ರು. ಮತ್ತು ಅಲ್ಲಿ ಹೋಗಿ ಮಹಾಂತೇಶ್ ಅವರು ಮತ್ತು ಹೆಡ್ ಮಾಸ್ಟರ್ ಕೂಡಿ ಹೋಗಿ ಅದನ್ನು ಆ ಡಾಕ್ಯುಮೆಂಟ್ಸ್ ತೊಗೊಂಬಂದು ಕೊಟ್ಟರು. ಅದು ಬಿಡಲಿಲ್ಲ, ಅದು 8 ದಿವಸ ಸ್ವಂತ ಗಾಡಿ ಕೊಟ್ಟು ಇದನ್ನು ಮಾಡಿ ಅದನ್ನು ಇದನ್ನು ಮಾಡಿಸಿ, ಒಂದು ಯಾವುದೇ ಕೆಲಸ ಹಿಡಿದ್ರು ಅದನ್ನು ಇದನ್ನು ಮಾಡಂಗಿಲ್ಲ ಅವರು. ಬೆನ್ನು ಹತ್ತಿ ಅದಕ್ಕೆ ಪೂರ್ಣ ಕೆಲಸ ಮಾಡಿಸ್ಕೊಡ್ತಾರೆ. ಆಮ್ಯಾಗ ಅದನ್ನು ಆ ಪ್ರಕಾರ ಎಂಟ್ರಿನೂ ಮಾಡಿಸಿದ್ರು ಅದನ್ನು ಸಿಟಿ ಸರ್ವೆ. ಹೀಗಾಗಿ ಅವರು 100% ಕೆಲಸ ಮಾಡಿ ತೋರಿಸ್ತಾರೆ ಅನ್ನೋದು ನಮ್ಗೆ ಇದೈತಿ. ಅದಕ್ಕೆ ಅವ್ರು ತುಂಬ.
ಹಂಚೇಟವ್ರು ಅಂತಂದ್ರೆ ನಮ್ಮ ತಂದೆ ಸಮಾನಾಗಿ, ಯಾಕಂದರೆ ಅವ್ರ ಮಗ ನಾವು ಕ್ಲಾಸ್ಮೇಟ್, ಪ್ರಶಾಂತ್ ಹಂಚೇಟವರು ನಾವು ಕ್ಲಾಸ್ಮೇಟ್ ಈ ಸೆಂಟ್ರಲ್ ಸ್ಕೂಲಲ್ಲಿ. ಆಮೇಲೆ ಅವ್ರು ಆಗಿರೋ ಈಗೇನು ಅಧ್ಯಕ್ಷರಾಗಿದಾರಲ್ಲ ಯಶು ಶಾಲೆ, ಅದು ನಾನು 8ರಿಂದ 10ನೇ ಕ್ಲಾಸ್ ಕಲಿತಂಥ ಶಾಲೆ. ಆ ಸಂಸ್ಥೆಯಲ್ಲಿ ಅವ್ರ ಅಧ್ಯಕ್ಷರಾಗಲಿಕ್ಕೆ ನಂಗೆ ತುಂಬ ಖುಷಿ ಆಗೈತೆ. ಸಂಸ್ಥೆ ಇನ್ನೂ ಸ್ವಲ್ಪ ಉನ್ನತ ಸ್ಥಾನಕ್ಕೆ ಹೋಗಲಿ, ಬಡವರಿಗೆ ಸ್ವಲ್ಪ ಅನುಕೂಲ ಆಗಲಿ ಅಂತಂದು ನಾನು ವೈಯಕ್ತಿಕವಾಗಿ ಮನವಿ ಮಾಡ್ಕೊತ ಶುಭ ಹಾರೈಕೆ.
ಜಗತ್ ರಕ್ಷಕನು, ಜಗತ್ಪಾಲಕನು, ನಿರ್ಣಾಯಕ ದಿನದ ಅಧಿಪತಿಯೂ ಆದ ಅಲ್ಲಾಹನಿಗೆ ಅನಂತ ಅನಂತ ಕೋಟಿ ಕೋಟಿ ನಮನಗಳು ಮೀಸಲು. ಅನಂತ ಅನಂತ ಕೋಟಿ ಕೋಟಿ ನಮನಗಳು ಮೀಸಲು. ಕೊನೆಯ ಪ್ರವಾದಿ, ಅಂತಿಮ ಪ್ರವಾದಿ, ಮಾನವ ಕುಲದ ವಿಮೋಚಕ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು. ಇಂದು ಈ ನಮ್ಮ ವಿಜಯಕುಮಾರ್ ಹಂಚಾಟಿ ಸರ್ ಅವರ ನಮ್ಮ ಯಶು ಸ್ಕೂಲ್ ಅಧ್ಯಕ್ಷರಾದಂಥ ಭಾಳ ಸಂತೋಷ ಆಯಿತು ನನಗೆ. ನಾನು ಆ ಯಶು ಸ್ಕೂಲ್ ಫಸ್ಟ್ ಬ್ಯಾಚ್ ಸರ್. ನಾನು ಉರ್ದು ಸ್ಕೂಲ್ನೇ ಕಲ್ತಿದ್ದೆ. ಹಂಚಾಟಿ ವಕೀಲರು, ಆಮೇಲೆ Gurudas Kakandi sir, Deshpande sir, T H Kulkarni sir, ಇವರೆಲ್ಲ ನಮ್ಮ ಮನೆಗೆ ಬಂದು ಕುಂತು ನಮ್ಮ ಮುತ್ತರಿಗೆ ಇಲ್ಲ ನೀವು ಕಳ್ಸಬೇಕು ನಮ್ಮ ಹುಡುಗರು ಅಂತ ಕುಂತರು. ಆ ಫಸ್ಟ್ ಬ್ಯಾಚ್ ನಮ್ಮ ಆ SU school ಇಂಥ ಬೆಸ್ಟ್ ಬ್ಯಾಚ್ ಇದೆ ನಮ್ಮದು. ಆ ಇವತ್ತು ನಮ್ಮ ಸ್ಕೂಲಲ್ಲಿ ಎಲ್ಲರೂ MLA ಆಗ್ಯಾರ ಈಗ, ಆಮೇಲೆ ಮಿನಿಸ್ಟರ್ ಆಗ್ಯಾರ, ಈಗ ಮುಂದೆ ಇನ್ನು ಲಾಯರ್ ಆಗ್ಯಾರ, ಜಡ್ಜ್ ಆಗ್ಯಾರ, ಇನ್ನೂ ಹಲವಾರು. ಈಗ ನಮ್ಮ ಮಿತ್ರ ಗುರುರಾಜ್ ಗೊಂಬಿ ಅಂತ ಅವನು ಒಂದು ಸ್ಕೂಲ್ ಮಾಡಿದಾನೆ, ಅವನು ಒಂದು ವಿದ್ಯೆ ದಾನ ಮಾಡ್ತಿದ್ದಾನೆ. ಆಮೇಲೆ ಆ ನಮ್ಮ ಸ್ಕೂಲ್ ಬಹಳ ಕಷ್ಟಪಟ್ಟು ಬೆಳೆಸ್ಯಾರ ಬಿಡ್ರಿ. ಅಷ್ಟು ಕಷ್ಟಪಟ್ಟಿಲ್ಲ, 48 ವರ್ಷ ಆಯಿತು. ಭಾಳ ಶ್ರಮದಿಂದ ಭಾಳ ಇದು ಮಾಡಿ ಮಾಡ್ಯಾರ. ನಮ್ಮ ಅಂಕಲ್ ಅವರಿಗೆ ಯಾವಾಗೋ ಆಗಬೇಕಾಗಿತ್ತು ಅವ್ರ ಅಧ್ಯಕ್ಷರೇ, ಆದ್ರೆ ಇನ್ನು ಬಂದೈತೆ. ಇನ್ನಾದರೂ ನಮ್ಗೆ ಅದು ಲಕ್ಕಿನ, ಅದು ನಮ್ಮ ಸ್ಕೂಲ್ ಮತ್ತೆ ಯಶಸ್ವಿ ಜಾಸ್ತಿ ಬೆಳೀತೈತೆ. ಹೀಗಾಗಿ ನಾನು ಮಾತಾಡಲಿಕ್ಕೆ ಯಾರು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಕಲೆ ಮತ್ತು ಸಾಂಸ್ಕೃತಿಕ ಸಂಸ್ಥೆಯ 80ರ ದಶಕದಲ್ಲಿ ಅಧ್ಯಕ್ಷ ಸ್ಥಾನ ವಹಿಸಿರುವಂಥ ನಮ್ಮ ಬೀಗರಾದಂಥ ವಿಜಯಕುಮಾರ್ ಹಂಚಾಟೆ ಅವರೇ ಮತ್ತು ಅಕ್ಕನವರೇ ಮತ್ತು ಅವ್ರ ಚಿರಂಜೀವರೇ ಮತ್ತು ಇಲ್ಲಿ ನಡೆದಂಥ ನನ್ನೆಲ್ಲ ಆತ್ಮೀಯ ಹಿರಿಯ ಕಿರಿಯ ಮಿತ್ರರೇ, ಇವತ್ತು ಭಾಳ ಖುಷಿಯಾಗೈತಿ. ಯಾಕಂದ್ರೆ ಅವರು ಈ ಇಳಿ ವಯಸ್ಸಿನಲ್ಲಿ ಇದಾಗಿದ್ದಕ್ಕೆ ಭಯಂಕರ ಖುಷಿ ಆಯಿತು. ಆಮೇಲೆ SU ಅಂದ್ರೆ SU ಅನ್ನೋದು ಒಂದು ಎರಡು ವಿಷಯ ಹೇಳ್ಬೇಕು ನಿಮ್ಗೆ. ಕಡಪಟ್ಟಿ ಶಿವಸಂಗಪ್ಪರು MLA ಇದ್ದರು, ಸುಮ್ಮನೆ ನಿಮ್ಮ ಜ್ಞಾಪಕ ಹೇಳ್ತಾನೆ. MLA ಇದ್ದರು. MLA ಇದ್ದ ಹೊತ್ನ್ಯಾಗ ಇವ್ರದ್ದು ಅವಾಗ ರಿಜಿಸ್ಟ್ರೇಷನ್ನು, ಇವ್ರದ್ದು ಅವಾಗ ರಿಜಿಸ್ಟ್ರೇಷನ್. ಅದಕ್ಕೆ ನಾನು ಸರಪ್ಪ ಮನೋಜ್ ಶೆಟ್ಟಿ ಕೂಡಿ ಕೊಕ್ಕಿ ಹಾಕಿಬಿಟ್ರು.
ಕೊಕ್ಕೆ ಹಾಕಿದ್ವಿ. ಆಮೇಲೆ
ಸರ್ ಓಪನ್ ಹೇಳ್ಕೊಂಡು ಚಲೋ ಇರಲ್ಲ.
ಏ ಇಲ್ಲ, ಅದಕ್ಕೆ ಏನಾಯ್ತು ಗೊತ್ತಂದ್ರೆ ಇನ್ನೂವರೆಗೆ ನೆನಸರು ಅಂದುಗಳೇ ಹಿಂದಾಗಡಿ ಅಲ್ಲಿ ಕಟ್ಪಡಿ ಶಿವಸಂಗಪ್ಪರು ಹಿಂಗಾಸಿ ತಡಿ ಶಿವಸಂಗಪ್ಪರು ನಾವು ಹಳೆ ಮನೆ ಕಟ್ಟಿ ಮೇಲೆ ಕುಂತ ಕೊಡಗಲ ಮನೆಗೆ ಹೋಗೋ ಮುಂದೆ ಕುಂತಿದ್ದೆ ನಾನು. ನನಗೆ ಅವರು ತೀರ್ಕೆನ ಮಠ ನನ್ನ ಕಾಂಗ್ರೆಸ್ ಅವರು. ಏ ಕಾಂಗ್ರೆಸ್ ಏನೋ ಮಾಡಿ ಅಂತಲ್ಲ ಮಾರಾಯ, ಒಂದು ಸ್ವಲ್ಪ ಕೊಡಗಲ ಮನೆಗೆ ಬಾ ಅಂತಂದು ಹೋದೆ. ಹೋಗಿ ಕುಂತೆ. ಏನು ಅವ್ರಿಗೆ ಯಾಕೆ ಬೆನ್ನೈತಿ ಅಂತಂದ್ರು. ಏ ನಾ ಇಲ್ರಿ ನಮ್ಮ ಮನೋಹರ್ ಶೆಟ್ರು BK Saraf Kars ಅಂತಂದ್ರು. ಮತ್ತು ನಮ್ಮ ಕಚ್ಚಾ ಕಾಂಗ್ರೆಸ್ ಮೂವರು ಅಂದುಗಳು ಏನಂತಂದ್ರು. ಅವ್ರಿಗೆ ಮತ್ತೆ ಏನು ಇವರು ತಮ್ಮ ತಾವು ಮಾಡ್ಕೊಂಡ್ರು. ಮತ್ತು ಈ ಯಶುವರಾಗಿದ್ದವರು ಅವ್ರು ಹೆಂಗಂದ್ರೆ ಜೇರ್ ಒಂದು ವೇಳೆ ಅವಾಗ ಈಗ ಕಾಂಬಿನೇಷನ್ ನೋಡ್ರಿ ಹೆಂಗೈತಿ, ಅವ್ರಿಗೆ ಅಷ್ಟು ಕೂಡಿ ಒಂದು ಮೀಟಿಂಗ್ ಮಾಡ್ರೆ ಕಾಣಿಸ್ತದೆ. SUMದವ್ರಿಗೆ SUದವ್ರು ಕೂಡಿ ಇನ್ನೊಬ್ರು ಯಾರು ಬರಬಾರ್ದು ಅಂತ ಹೇಳಿ ಅದ್ರಾಗಿದ್ದವ್ರು ಇದ್ರಾಗಿಲ್ಲ, ಇದ್ರಾಗಿದ್ದವ್ರು ಅದ್ರಾಗಿದ್ದವ್ರು ಅಲ್ಲೇ ಅದಾರ ದೊಡ್ಡದ್ರಾಗ. ಹಿಂಗಾಗಿ ಶಿವಸಂಗಪ್ಪರು ಇದ್ರ ಬಗ್ಗೆ ಹೇಳಿದ್ರು, ಏನು ಮಾಡ್ಬೇಕ್ರಿ ಅಂತಂದ್ವಿ. ಅಂದ್ಮೇಲೆ ಏನು ನಿಮ್ದೇನು ಅಭಿಪ್ರಾಯ ಅಂದ್ರೆ ನಮ್ಮ ಮನೋಹರ್ ಶೆಟ್ಟಿ ಏನಂದ, ನಮಗೊಂದು ಜಾಗ ಕೊಡಿಸ್ಬಿಟ್ರಿ ಅಂದ. ಮೆದಿಕೇರಿ ಶಂಕರಪ್ಪ ಅಧ್ಯಕ್ಷ ಅವಾಗ ಒಂದು ಜಾಗ ಕೊಡ್ಸಂದ್ಕೂಡಲೇ ಯಾರು ತಗೋ ಎಲ್ಲಿ ಬೇಕಂತಂದ್ರು. ಅವನವನು ಹೋಗಿ ಹೋಗಿ ಅವನು ಸರಪ್ಪ ಹಡಪದವರು ಸಮಾಜ ಐತಲ್ಲ ಅದ್ರ ಮಕ್ಳು ಕೇಳಿಬಿಟ್ಟ. ಲೇ ಕೇಳೋದು ಕೇಳಿದಿ ಮತ್ತು ನೀ ಹೇಳಕ್ಕೆ ಏನಾಗಿತ್ತು ಅಂದ್ರೆ ನಾ ಕೇಳಿಲ್ಲ ಅಂತಂದ್ರೆ ಅಲ್ಲಿ ಕೊಟ್ಟರು. ಕೊಟ್ಟು ನಡೀತು. ನಡೆದ ಮೇಲೆ ಇನ್ನೂವರೆಗೂ ಕೆಲವು ಮಂದಿ ಏನಂತಾರೆ, ನೀವು ಒಂದು ವೇಳೆ ಬಿಗಿ ಹಾಕ್ಲಿಕ್ಕಪ್ಪ ಅಂದ್ರೆ ಆಲಸ್ಯನಾಗ ಬಿದ್ದು ಬಿಟ್ಟಿದ್ರು ಅವರು. ನಾವು ಬೆನ್ನ ಹತ್ತಿದ್ದಕ್ಕೆ ಅವ್ರು ರಿಜಿಸ್ಟ್ರೇಷನ್ ಆಗೈತಿ. ಅದಕ್ಕೆ ಆ ಸಂಸ್ಥೆಗೆ ಇವು ಹಂಚೇಟ್ ಅವರು ಆಗಿದ್ದು ಭಾಳ ಖುಷಿ ಆಗೈತಿ. ಮತ್ತು ಅವ್ರಿಗೇನೋ ಆರೋಗ್ಯ 101 ವಯಸ್ಸಾಗಿ ಇನ್ನೂ ಎಷ್ಟು ಈಗ 80 82 82 ಆಯ್ತು. ಒಂದು 101 ವಯಸ್ಸಾಗಿ ಮತ್ತು ಇನ್ನೊಂದು ಸನ್ಮಾನ ಮಾಡೋಣ ಅವರಿಗೆ, ಮತ್ತು ಇನ್ನೂ ಹೆಚ್ಚಿನ ಸ್ಥಾನದಲ್ಲಿ ಮುಂದುವರಲಿ ಅಂತೇಳಿ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತು ವಯಸ್ಸು ಸಣ್ಣವಾಗ್ಬಿಟ್ಟು ಇಳಕಲ್ಲ ಇಡೀ ಇಳಕಲ್ಲ ಬಂದಂಗ ಆತ ಈಗ.
ಅದು ಯಾಕೆ ಒಳಗನ ಹಾಕೈತಳ
ಆದ್ರೆ ಅಲ್ಲಿ ಪೀಡೆ ತಿನ್ನಿಸಲಿಲ್ಲ.
ಹೇಳು.
ಎಲ್ಲರಿಗೂ ನಮಸ್ಕಾರಗಳು. ಕಲೆ ಮತ್ತು ಸಾಂಸ್ಕೃತಿಕ ಸಂಸ್ಥೆಯನ್ನು ನಮ್ಮ ಮಿತ್ರರೊಂದಿಗೆ ಆವಾಗ ಕೇವಲ 11 ಮಂದಿ ಜೊತೆಗೆ ನಾವು ಅದನ್ನು ಸ್ಥಾಪನೆ ಮಾಡಿದ್ವಿ. ಮೊದಲಾಕ ಲೈಬ್ರರಿ ಅಂತಾರೆ.
ಐದು ನಾವು ಮಾಡಿ
ಲೈಬ್ರರಿ ನಾನು ಇದ್ದೆ, ನಾನೊಬ್ಬ ಮೆಂಬರ್ ಅದರಲ್ಲಿ. ಆವಾಗ ದತ್ತಾತ್ರೇಯ ಗುಡಿಯೊಳಗೆ ಅದು ಮಾಡಿದ್ವಿ. ತದನಂತರ ಹೆಂಗೆ ಬೆಳ್ಕೊಂತ ಬೆಳ್ಕೊಂತ ಬಂದು ಶಾಲೆ ಮಾಡ್ಬೇಕಂತ ತಿಳ್ಕೊಂಡು ಅದನ್ನು ರಿಜಿಸ್ಟ್ರೇಷನ್ ಬೈಲ ಎಲ್ಲ ನಾನೇ ಮಾಡಿದೆ. ಮತ್ತು ಬಿಜಾಪುರ ತವಾಗ ಅಲ್ಲಿ ಕೊಂಡುಗಳು ಎಂತಪ್ಪ ಸಾಹೇಬ್ರಿದ್ರು, ಅವ್ರ ಹತ್ರ ಹೋಗಿ ಅದನ್ನು ಕೊಟ್ಟು ಅದನ್ನು ರಿಜಿಸ್ಟ್ರೇಷನ್ ಮಾಡ್ಸ್ಕೊಂಡ್ ಬಂದ ನಾನು. ತದನಂತರ ಎಲ್ಲ ಹುದ್ದೆಗಳಲ್ಲೇ ನಾನು ಭಾಗವಹಿಸಿದ್ದೆ, ಅದರ ಒಂದು ಅಧ್ಯಕ್ಷ ಆಗಿದ್ದಿಲ್ಲ. ಈ ಸಲ ಏನೋ ದೇವರ ಅನುಗ್ರಹ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಇವತ್ತು ನನಗೆ ಅಧ್ಯಕ್ಷನ ಮಾಡ್ಯಾರ. ಆದ್ರೆ ಅಧ್ಯಕ್ಷ ಅಂತ ನಾನು ಅನ್ಕೊಳ್ಳಂಗಿಲ್ಲ, ಆ ಶಾಲೆಯ ಸೇವಕ.
ನೀವು ಅಂತೀರಿ ನಮ್ಗೆ ಅಧ್ಯಕ್ಷ ಅಂತ ಹೇಳಿ, ಬಟ್ ನಾನು ಆ ಶಾಲೆಯ ಸೇವಕ. ಅದನ್ನು ಇನ್ನೂ ಒಂದಷ್ಟು ಇಂಪ್ರೂವ್ಮೆಂಟ್ ಮಾಡಿದರೆ ನಾನು ಅಧ್ಯಕ್ಷ ಆಗಿದ್ದಕ್ಕೆ ಸಾರ್ಥಕ ಆಗ್ತದ ಅಂತ. ಅದೇ ಪ್ರಕಾರ ನಮ್ಮ ಹಳೆಯಂದಿರು ಮಠದವ್ರು ಹೇಳಿದ್ರು ವಯಸ್ಸಾಗೈತೆ ಅಂತೇಳಿ, ಸತ್ಯವಾದ ಮಾತು. ಯಾಕಂದ್ರೆ ನಾನು ಬರೀ 28 ವರ್ಷ ಈಗ.
82. ಏ ಮತ್ತೆ ಬೀರ್ಗಳದಾರ
ಅಂದ್ರೆ ಅದು ಉಲ್ಟಾ.
82 ತೆಗೆದು 20.
ಈಗ 28. ಅದಕ್ಕೆ ಈ 28 ವಯಸ್ಸಿನಾಗ ಆಯುಷ್ಯ ಮುಗಿದ ಭಾಳ ಅದು ಅಂತಾರಲ್ಲ ನೀವು.
ಏ ಇಲ್ರಿ, ಏನು ಬಾಂಧವ್ರಿ.
ಇಲ್ಲಿ ಅವರೆಲ್ಲರ ಅನುಗ್ರಹದಿಂದ ಇವತ್ತು ಅದನ್ನು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಪ್ರಗತಿ ಮಾಡಿ ತೋರಿಸ್ಬೇಕಾಗಿದೆ. ಈ ಮುಂಚಿತವಾಗಿ ಒಂದು ಸ್ವಲ್ಪ ನನಗೆ ಅನುಭವ ಇದೆ. ಯಾವುದಂದ್ರೆ ವಿಜಯೇಂದ್ರ ಕಾಶ್ಯಪ್ನವರು ಕಂಟಿ ಶಾಲೆಗೆ ನನಗೆ ಉಪಾಧ್ಯಕ್ಷ ಅಂತ ಮಾಡಿದರು. ಆ್ಯಕ್ಚುಲಿ ಅದು ಉಪಾಧ್ಯಕ್ಷ ಅಂತ ಇಟ್ಕೊಂಡು ಡೆಸಿಗ್ನೇಷನ್ ಮೊದಲಿಂದನೇ ಬಂದಿದೆ. ಆದ್ರೆ ಅದು ತಿದ್ದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ರಾಜ್ಯಾದ್ಯಂತ ಅದು ಬದಲಾಯಿಸ್ಬೇಕು. ಅದು ಆ್ಯಕ್ಚುಲಿ ಕಾರ್ಯಾಧ್ಯಕ್ಷರು, ಆ್ಯಕ್ಚುಲಿ ಇದು ಕಾರ್ಯಾಧ್ಯಕ್ಷರು ನಮ್ಮ ಇವರು ಸರ್ ಸ್ವಲ್ಪ ಪ್ರಯತ್ನ ಮಾಡಿ ಅದನ್ನು ಉಪಾಧ್ಯಕ್ಷ ಅಂತ ತೆಗೆದು ಕಾರ್ಯಾಧ್ಯಕ್ಷ ಅಂತ ಮಾಡ್ರಿ, ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕು.
ಕಾರ್ಯಾಧ್ಯಕ್ಷ.
ನಾವು ಒಬ್ಬರು ಒಂದು ಸೈಕಲ್, ಒಂದು ಶಾಲೆಯವರು ಎರಡು ಶಾಲೆಯವರು ಮಾಡೋದು ಆಗೋದಿಲ್ಲ.
ತಾಲೂಕಿಗೆ ಒಂದು ಶಾಲೆ ಅದು.
ನಾವು ಉಪಾಧ್ಯಕ್ಷ ಆದರೂ ಕೂಡ ಅಲ್ಲೇ ಮಾಡಿದಂಥ ಕೆಲಸಗಳನ್ನು ಎಲ್ಲದಕ್ಕೂ ಮಾರ್ಗದರ್ಶಕರು ಅಂತಂದ್ರೆ ಇವರೊಬ್ಬರು ಮತ್ತು ಬೆಂಗಳೂರವರು. ಅವ್ರ ತಲೆ ಅಂದ್ರೆ ಏನ್ರಿ, ಶಾಲೆ ಒಳಗೆ ಅಷ್ಟು ತಲೆ ಉದ್ದ ಬೆಳೆಸ್ಬಿಟ್ರು ಅವರು. ಅಲ್ಲೇ ಕಂಟೆಯವರು ಸ್ಟ್ಯಾಚ್ಯೂ ಕೊಡಿಸಿದ್ವಿ. ಇಡೀ ಬಹುತೇಕ ನನಗನ್ಸಿ ಮಟ್ಟಿಗೆ ಕರ್ನಾಟಕದ ಯಾವ ಸರ್ಕಾರಿ ಶಾಲೆಯಲ್ಲೂ ಕೂಡ ಒಂದು ಸಭಾಭವನ ಇಲ್ಲ ನನ್ನ ತಿಳಿದ ಮಟ್ಟಿಗೆ.
ಮತ್ತು
ಅದನ್ನು ನಾವು ಸಭಾಭವನ ಮಾಡಿಸಿದರು ಅಲ್ಲಿ ಕಂಟಿ ಶಾಲೆಯೊಳಗೆ. ಆಮೇಲೆ ಒಂದು ಎನಾಮಲ್ ಪೇಂಟ್ನಾಗ ಸರ್ಕಾರಿ ಶಾಲೆ ಗುರುತಾಗಲಿ ಅಂತ ತಿಳ್ಕೊಂಡು ಎನಾಮಲ್ ಪೇಂಟ್ನಾಗ ಒಂದು ಬೋರ್ಡ್ ಮಾಡಿಸಿದ್ರು. ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಆಡ್ಲಿಕ್ಕೆ ಅಂತ ತಿಳ್ಕೊಂಡು ಲಟಿಪಿಟಿ, ಆಮೇಲೆ ಜೋಕಾಲಿ ಮತ್ತು ಏನೇನು ಮಾಡಿದ್ರು, ಭಾಳಷ್ಟು ಮಾಡ್ಯಾರ. ಆದ್ರೆ ಅವ್ರು ಹೇಳ್ತಾರೆ ನೀವೇ ಮಾಡಿದೆ ಅಂತಾರೆ. ಯಾಕಂದ್ರೆ ನಮ್ಗೆ ಅಧ್ಯಕ್ಷ ಪದವಿ ಕೊಡೋದು ನಾನು ಮಾಡಿದೆ, ಅದು ಮಾಡಿದವ್ರು ಅವರು, ನಾನಲ್ಲ.
ಅಲ್ರಿ, ಇದು ನಿಮ್ದಲ್ಲ, ಅದು ಮಾಸ್ಟರ್ ಮೈಂಡ್ ನಿಮ್ದಲ್ಲ.
ಅವರೊಬ್ಬರು ಇವರೊಬ್ಬರು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ನಾನು ಮಾಡಿದ ಕೆಲಸ ಅಂದ್ರೆ ನನಗೆ ತೃಪ್ತಿ ಏನಪ್ಪ ಅಂತಂದ್ರೆ ಆ ಶಾಲೆ ಒಳಗೆ ಆ ಶಾಲೆಯನ್ನು ಕಂಟೆಯರು ಅದನ್ನು ಸರ್ಕಾರಕ್ಕೆ ಕೊಟ್ಟರು. ಸರ್ಕಾರಕ್ಕೆ ಕೊಟ್ಟು ಆ ಶಾಲೆಯನ್ನು ಮಕ್ಕಳಿಗಾಗಿ ಶಾಲೆ ಮಾಡ್ರಿ, ಅಲ್ಲೇ ಹೆಣ್ಣು ಹುಡುಗಿಯರು ಕಲೀಲಿ ಅಂತಕೊಂಡು ಕೊಟ್ಟರು. ಎಷ್ಟೋ ಸಂಸ್ಥೆಗಳಾದವು, ಎಷ್ಟೋ ಹೆಡ್ ಮಾಸ್ಟರ್ ಆದರು, ಎಷ್ಟೋ SDMC ಆಗಿದ್ವು, ಎಷ್ಟು ಮಂದಿ SDMC ಆಗಿದ್ದರೂ ಕೂಡ ಆ ಶಾಲೆ ಇನ್ನೂ ಕಂಟಿಯವ್ರ ಹೆಸರಲ್ಲೇ ಇತ್ತು. ಆ ಕಂಟಿಯವ್ರ ಹೆಸರಲ್ಲಿದ್ದಾಗ ಅವರ ಸಂಬಂಧಿಕರು ಬಂದು ಅಮಾವಾಸ್ಯೆಗೊಮ್ಮೆ ಪೂಜೆ ಮಾಡ್ಕೊಂಡು ಹೋಗೋದು. ಅಲ್ಲಿ ಒಂದು ಲಕ್ಷ್ಮೀ ಗುಡಿ ಇದೆ, ದೇವಸ್ಥಾನ.
ಲಕ್ಷ್ಮೀ
ನಾವು ಸಂದರ್ಭದಲ್ಲಿ ಕೇಳ್ತಿದ್ವಿ, ನಮ್ಮ ಮನೆ ಅವ್ರ ಮನೆ ಹತ್ತಿರ ಐತಿ. ಅಲ್ಲೇ ಲಕ್ಷ್ಮೀ ದೇವಿ ಅದಾಳ ಅಂತ ತಿಳ್ಕೊಂಡು ಅಲ್ಲಿ ಪ್ರತೀತಿ ಇತ್ತು.
ದೇವಕೋಟೆ.
ಹಾಗಾಗಿ ನಾವೇನೋ ಕೆಲಸ ಮಾಡ್ಬೇಕಂತಂದಾಗ ಇಷ್ಟು ದಿವಸ ಆದರೂ ಕೂಡ ಯಾಕದು ಸರ್ಕಾರ ಆಗಲಿಲ್ಲ ಅಂತ ಒಂದು ತಲೆಯಾಗ ಬಂತು. ಇದನ್ನು ಏನಾರ ಮಾಡಿ ಸರ್ಕಾರ ಅಂತ ಮಾಡೋಣ ಅಂತ ತಿಳ್ಕೊಂಡು ನಾನು ಈ ಮಾತಪ್ಪನರಿಗೆ ಮತ್ತು ಇವ್ರದ್ದು ಹೆಡ್ ಮಾಸ್ಟರ್ ಯಾರು
ಕಪ್ರಮಠ.
ಕಂಪರ್ ಇಬ್ಬರಿಗೂ ನಾವೆಲ್ಲರೂ ಹುಡುಗಿ ಮೊದ್ಲಾಕ ಹುನಗುಂದಕ್ಕೆ ಹೋದ್ವಿ. ಅದ್ರದ್ದೇನು ಡೀಟೇಲ್ ತೊಗೊಂಬರ್ಬೇಕು, ಅದನ್ನ ದಾನ ಪತ್ರ ತರ್ಬೇಕಂತೇಳಿ. ಇಳಕಲ್ಲಾಗ ಅತ್ಯಂತ ಹಿರಿಯರಿದ್ದವರು, ಆ ಶಾಲೆಗೆ ಹತ್ತಿರ ಇದ್ದವರು, ಸಂಬಂಧಿಕರು, ಅವ್ರಿಗೆಲ್ಲರ ಮನೆಗೂ ಹೋಗಿ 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 ಕೈ ಮುಗಿದು, ಯಪ್ಪ ನಿಮ್ಮಂಥದ್ದು ಏನೈತೆ, ಯಾವ ತಾರೀಕು ಐತೆ ತಿರ್ಗ ತಂದು ಕೊಡ್ರಿ ಅಂತಂದೆ. ಅಂದ್ರೆ ಡೀಡ್ ಬೇಕಲ್ಲ, ಸರ್ಕಾರಕ್ಕೆ ಬಿಟ್ಟು ಕೊಡೋದು ಡೀಡ್ ಬೇಕು. ಯಾರೂ ಇಲ್ಲ ಇಲ್ಲ ಅಂದರು. ಕಡೆಗೆ ಹುನಗುಂದಕ್ಕೆ ಹೋದ್ವಿ. ಹುನಗುಂದವರು ಬಾಗಲಕೋಟೆಗೆ ಹೋಗಂದರು, ಬಾಗಲಕೋಟೆಗೆ ಹೋದರು. ಆಮೇಲೆ ಇವ್ರನ್ನ ಬಿಜಾಪುರಕ್ಕೆ ಹೋಗಂದ್ರು. ಬಿಜಾಪುರಕ್ಕೆ ಹೋಗಿ ಕಾಗದ ತೊಗೊಂಬಂದ್ರು, ಡೀಡ್ ಕಾಪಿ. ಅವತ್ತೊಂದು ಸುಮಾರು 40-50 ವರ್ಷದ ಹಿಂದಿನ ಡೀಡ್ ಕಾಪಿ ಅಂತಂದ್ರು. ಅದನ್ನು ತೊಗೊಂಬಂದು ಅವ್ರನ್ನ ಕಳಿಸ ಮತ್ತೆ ಬಿಜಾಪುರಕ್ಕೆ ಅವ್ರು ಮಾಡಿಕೊಟ್ರು. ಇವತ್ತು ಅದು ಸರ್ಕಾರ ರಾಜ್ಯಪಾಲರ ಹೆಸರಲ್ಲಿ ಆಗಿದೆ, ಸರ್ಕಾರದ ಹೆಸರಾಗಿದೆ. ಇದು ನನಗೆ ಭಾಳ ಸಂತೃಪ್ತಿ ಆಗ್ತದೆ. ಆಮೇಲೆ ಇನ್ನೊಂದೇನೆಂದರೆ ಭಾಳಷ್ಟು ಕೆಲಸ ಮಾಡಿದ್ದೀವಿ ಅಲ್ರಿ ಹುಡುಗರಿಗೆ.
ಇಡ್ಲಿ ಕೊಟ್ಟಿದ್ರು, ಇಡ್ಲಿ
ಇಡೀ ಹುನಗುಂದ ತಾಲೂಕದೊಳಗನೆ ಫಸ್ಟ್ ಇದು ಇಡ್ಲಿ ಟಿಫಿನ್ ಕೊಟ್ಟದ್ದಂದ್ರೆ ನಮ್ಮ ಕಂಟಿ ಶಾಲೆ ಫಸ್ಟ್ ಇಡೀ ಹುನಗುಂದ ತಾಲೂಕಿಗೆ.
ಇಡ್ಲಿ.
ಹಿಂಗೆ ಅನೇಕ ಅನೇಕ ಕಾರ್ಯಕ್ರಮ ಮಾಡಿದ್ವಿ. ಅವೆಲ್ಲವನ್ನೂ ಇಲ್ಲಿ ಹೇಳೋದು ಅಷ್ಟೊಂದು ಸಮಂಜಸ ಆಗೋದಿಲ್ಲ. ಇದೇ ಪ್ರಕಾರ ಇಲ್ಲಿ ಕೂಡ ನಾನು ಮಾಡಬೇಕು ಅನ್ನೋದು ಉತ್ಸಾಹ ಅದ. ಆದ್ರೆ ಒಂದು ಮಾತು ಅವರು ಬಸವಣ್ಣವರು ಹೇಳಿದ ಮಾತು ಭಾಳ ಸತ್ಯ. ವಯಸ್ಸು ಭಾಳ ಆಗ್ಯದೆ, ಮೊದಲಿನ ಶಕ್ತಿ ಇಲ್ಲ, ಮೊದಲಿನಷ್ಟು ಹುರುಪಿಲ್ಲ. ಆದರೂ ಮಾಡ್ಯಾರಪ್ಪ ಅನ್ನೋದು ಕೈಲಾದ ಮಟ್ಟಿಗೆ, ಸಾಧ್ಯ ಆದ ಮಟ್ಟಿಗೆ ನಾನು ಮಾಡ್ತೀನಿ ಅನ್ನೋದು ನನಗೂ ಸ್ವಲ್ಪ ಮಟ್ಟಿಗೆ ಭರವಸೆ ಅದ. ಅವರು ನಿಮ್ಮೆಲ್ಲರ ತೃಪ್ತಿ ಆಗುವಷ್ಟು ನಾನು ಮಾಡಲಿಕ್ಕಾಗೋದಿಲ್ಲ. ಯಾಕಂದ್ರೆ ನಾನೊಬ್ಬ ಸೇವಕ, ಅಧ್ಯಕ್ಷನೂ ಅಲ್ಲ. ನೀವೆಲ್ಲ ಮಾಡಿದ್ರು ನಾನು ಅಧ್ಯಕ್ಷ. ಅದಕ್ಕೆ ಎಲ್ಲರಿಗೂ ತೃಪ್ತಿ ಆಗುವಷ್ಟು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಅಂಥದ್ರಲ್ಲಿ ಈಗ ಸಮೀಪದಲ್ಲಿ ಆ ಶಾಲೆಯ ಸುವರ್ಣ ಮಹೋತ್ಸವನೂ ಬಂದಿದೆ. ಅದು ನನ್ನ ಕಾಲಕ್ಕಾಗುತ್ತೋ ಅಥವಾ ಮುಂದಿನವ್ರ ಕಾಲಕ್ಕಾಗುತ್ತೋ ಭಗವಂತನಿಗೆ ಗೊತ್ತದು. ಆದರೂ ಸಾಧ್ಯ ಆದಷ್ಟೆಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಕೂಡಿ ಎಲ್ಲರನ್ನು ಕರ್ಕೊಂಡು ಮಾಡ್ತೀವಿ ಅಂತ ತಿಳ್ಕೊಂಡು ಭರವಸೆ ನೀಡಿ ನಾನು ಎರಡು ಮಾತು ಮುಗಿಸ್ತೇನೆ. ಮತ್ತು ಇವತ್ತಿನ ದಿವಸ ನೀವೆಲ್ಲರೂ ಬಂದು ನನಗೊಂದು ಸನ್ಮಾನ ಮಾಡಿದ್ರಲ್ಲ, ಅದು ಭಾಳ ವಜನ ಆಗ್ತದೆ, ಭಾಳ ಭಾರ ಆಗ್ತದೆ. ಆ ಭಾರ, ಆ ಋಣ ಹ್ಯಾಂಗ ಮುಟ್ಟಿಸ್ಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆದರೂ ಕೈಲಾದ ಮಟ್ಟಿಗೆ ಆ ಶಾಲೆಯನ್ನು ಅಭಿವೃದ್ಧಿ ಮಾಡಿದ್ರೆ ನೀವೆಲ್ಲರೂ ಬಂದು ಇವತ್ತು ಸನ್ಮಾನ ಮಾಡಿದ್ದಕ್ಕೆ ಅದರ ಋಣ ಮುಟ್ತದೆ ಅಂತ ತಿಳ್ಕೊಂಡು ಹೇಳಿ ನನ್ನೆಲ್ಲ ಮಾತನ್ನು ಮುಗಿಸ್ತೇನೆ.